ನಾನು ಸಾಮಾನ್ಯವಾಗಿ ಯುದ್ಧ ತಪ್ಸಕ್ ಪ್ರಯತ್ನ ಪಡ್ತೇನೆ, ಆಗ್ಲಿಲ್ವಾ? ಗೆದ್ದೆ, ಗೆದ್ದೆ! ಏನು ತುಂಬಾ ಸಂತೋಷವಾಗಿದ್ರ ತಂದೆ ಮಗಳು? ಮನೆಯಲ್ಲಿ ಏನಾದ್ರೂ ಹಬ್ಬನ ಬ್ರದರ್?
ಮನೆಯಲ್ಲಿ ಹಬ್ಬ ಇದ್ರೆ ಮಾತ್ರ ಸಂತೋಷವಾಗಿರಬೇಕೇನಮ್ಮ?
ನಾನು ಸಂತೋಷವಾಗಿರೋದನ್ನ ಕಂಡು ನಿಮ್ಮ ಹೊಟ್ಟೆಯಲ್ಲಿ ಏನು ಖಾರ ಕಲಸಾಗೈತೆ.
ತಪ್ಪು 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 ತಪ್ಪು. ನನಗೆ ಹಿಡಿಸ್ಲಾರ್ದ ಮಾತು ಮಾತಾಡ್ರೆ ನನಗೆ ಆಗಲ್ಲ. ನೀವು ಸಂತೋಷವಾಗಿರ್ಬೇಕು. ನೀವು ಸಂತೋಷವಾಗಿರೋದನ್ನ ನೋಡಿ ನಾನು ಸಂತೋಷ ಪಡಬೇಕು. ಯಾಕೆ ಗೊತ್ತಾ? ಈ ಸಂತೋಷ ಬಹಳ ಸಮಯ ಉಳಿಯಲ್ಲ, ಅದಕ್ಕೆ.
ಅದಿರ್ಲಿ, ನೀವ್ಯಾಕೆ ನಮ್ಮ ಮನೆಗೆ ಬಂದಿ?
ನಿಮ್ಗೆ ಏನು ಅನಿಸ್ತೈತಿ? ಅಲ್ಲ, ಇದ್ರೊಳಗೆ ನಿಮ್ಗೆ ಏನು ಇಷ್ಟ ಆಯ್ತು ರೀ ಹೇಳ್ರಿ ನಿಮ್ಗೆ.
ಹೇಳ್ರಿ, ನೀವೇ ಹೇಳ್ರಿ.
ಹೋರಿ.
ಸ್ಟೋರಿ ಭಾರಿ ಐತ್ರಿ.
ಸ್ಟೋರಿ ಎಲ್ಲ ಥರ.
ಎಲ್ಲ ಥರ ಐತಿ. ಹಾಸ್ಯ ಸ್ಟೋರಿನೂ ಭಾರಿ ಐತಿ, ಆಮೇಲೆ ಮನೆತನ ಸ್ಟೋರಿನೂ ಭಾರಿ ಐತಿ, ಲವ್ ಸ್ಟೋರಿನೂ ಭಾರಿ ಐತಿ. ಏನು ಯಾವುದು ಫೇಲ್ ಆಗಿಲ್ಲ.
ಎಲ್ಲ ನಾಟಕ ಅದ್ಭುತವಾಗಿ ಮೂಡಿ ಬಂದೈತಿ.
ಏನು ಭಾರಿ ಇಷ್ಟ ಆಗ್ಬಿಟ್ಟದೆ ನಮಗೆ.
ತಾವು ಯಾರು? ಶ್ರೀ ಗುರು ತೋಂಟದಾಚಾರ್ಯ ನಾಟ್ಯ ಸಂಘ ಮಂಡಲಗಿರಿ ಇವರು ಕೂಡ ಬನಶಂಕರಿ ಈ ದೇವಿಯ ಒಂದು ಜಾತ್ರೆಯಲ್ಲಿ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ನಾಟಕ ಹೆಸರು ಏನು ಕೇಳ್ತೀರ? Hendti tuor ge ganda bar ge ಎಂಬ ಈ ಒಂದು ಸುಂದರ ಒಂದು ಹಾಸ್ಯಮಯ ಒಂದು ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ಒಂದು ನಾಟಕ ವಿಶೇಷ ಏನಂತಂದ್ರೆ, ಈ ನಾಟಕ ಒಂದು ಹಾಸ್ಯ ಪಾತ್ರದಲ್ಲಿ maja bharat ಖ್ಯಾತಿಯ ರಾಗಿಣಿ ಅವರು ಕೂಡ ಈ ಒಂದು ಹಾಸ್ಯ ಪಾತ್ರದಲ್ಲಿ ಒಂದು ಅಭಿನಯನ ಮಾಡ್ತಾ ಇದ್ದಾರೆ. ಬರ್ರಿ, ಈ ಒಂದು ನಾಟಕದ ಒಂದು ಟೀಮನ್ನು ಭೇಟಿಯಾಗೋಣ.
ಇಲ್ಲಿ ನೋಡ್ರಿ, ಇನ್ಮ್ಯಾಗ ನೀವೊಬ್ರೇ ಕುಡಿಬೇಡ್ರಿ, ನನಗೂ ಒಂದೊಂದು ಓಲ್ಡ್ ಮಂಕ್ ತಗೋಬರ್ರಿ.
ಹ್ಮ್.
ಏನ ತಾಯಿ ದಿನ ಒಂದೊಂದು ಹೇಳ್ತಲ್ಲ, ಏನ್ ಯವ್ವ ಅದು?
ಬ್ರ್ಯಾಂಡ್ ಅವ ಬೇಕೇನ ನಿನಗೆ?
ಅಲ್ಲ
ಏ ಯವ್ವ
ತಟಕ
ಅಲ್ಲ, ಬೆಂಗಳೂರು ಬೇಡ.
ಹೇ ಅದಕ್ಕೆ ತಗೊಳವ, ತಗೋಬರ್ರಿ. ಇಬ್ರು ಚಾಯ್ಸ್ ಅನ್ಕೊಂಡು ಕುಡಿಯೋಣ.
ಮುಗಿತ್, ನನ್ನ ಮಲಗಿಸಿ ನೀನು ಮಲ್ಕೊಂಡ್ಬಿಡ್ತಿಲ್ಲೇ. ಮಲ್ಲ ಜಾತ್ರೆ ಸುದ್ದಾಗಿಲ್ಲ ಮಲ್ಲ ಈಗ.
ಅಲ್ರಿ ಮತ್ತೆ ಹೆಂಗ? ಇಲ್ಲಿ ನೋಡ್ರಿ, ನನ್ನ ಕೈ ಮ್ಯಾಗ ಕೈ ಇಟ್ಟು ನಾನು ಕುಡಿಯಂಗಿಲ್ಲ ಅಂತ ಆಣೆ ಮಾಡಿ.
ಏನು?
ಕಲೆಗೆ, ಕಲಾವಿದರಿಗೆ ಒಳ್ಳೆ ಬೆಲೆ ಇದೆ. ಇವಾಗ ನೋಡಿ, ಸಿನಿಮಾ ಥಿಯೇಟ್ರ್ಗಳು, ಕೆಲವೊಂದು ಸಿನಿಮಾ ಥಿಯೇಟ್ರ್ಗಳು ಇನ್ನೂ ಖಾಲಿ ಖಾಲಿ ಇರುತ್ತೆ, ಜನ ಹೆಚ್ಚಾಗಿ ಸಿನಿಮಾ ಥಿಯೇಟ್ರಿಗೆ ಹೋಗಲ್ಲ. ಅಂಥದ್ರಲ್ಲಿ ಕಂಪ್ನಿಗಳಲ್ಲಿ ಈಗಲೂ ಇಷ್ಟು ಜನ ಬಂದು ಹೌಸ್ಫುಲ್ ಆಗಿ ಜನ ಬಂದು ನಾಟಕ ನೋಡ್ತಾರೆ ಅಂತ ಹೇಳಿದ್ರೆ ಈ ಭಾಗದಲ್ಲಿ ಕಲಾವಿದ್ರ ಮೇಲೆ, ಕಲೆ ಮೇಲೆ ಎಷ್ಟು ಅಭಿಮಾನ ಇದೆ ಅಂತ ಗೊತ್ತಾಗುತ್ತೆ. ಸೊ ನಾನು ಉತ್ತರ ಕರ್ನಾಟಕ ಎನಿ ಟೈಮ್ ನಾನು ಬರ್ತಾನೆ ಇರ್ತೀನಿ.
ಮೋಹದ ಮುಡಿ ಮಾಡಿ
ನಿಲ್ಲು, ನನ್ನನ್ನು ಮುಟ್ಟಬೇಡ.
ಯಾಕ
ನಾನು ಜಳಕ ಮಾಡಿಲ್ಲ. ಅಲ್ಲ ಅಲ್ಲ, ನಾನು ಮಡಿಯಿಂದ ಇದ್ದೇನೆ.
ಹಂಗೇನ ಕಿಸ್ನ ಬಾಕಿ ಅನ್ಬೇಡ್ಲೆ, ಬಡ್ಕೋ.
ಬಬಾಗಿ ಬಬಾಗ್ಯ, ದೇವರಿಗೆ ಬಾಡ್ಕೋಣ.
ಎಲ್ರಿಗೂ ಅಂತಂದ್ ರೂಢಿ ಇತ್ತ, ನಿಂಗೂ ಅಂದ್ಬಿಟ್ಟು.
ಬೈ ಬೈ ಬೈ, ನನಗೆ ಹಿಂದೆ ಎಷ್ಟೋ ಮಂದಿ ಬೈತಾ ಇದ್ದಾರೆ, ನೀನು ಬೈಯದೇನು ದೊಡ್ಡಾಗು. ಬಬಾಗ್ಯ, ನನ್ನ 16,000 ಹೆಂಡರಲ್ಲಿ ನೀನು 420ನೇ ಸಾಲಿನಲ್ಲಿದ್ದೆ.
ಕಿಸ್ನ What you mean? 420.
Yeah yeah 420. ಭಾಗ್ಯ,
ಕಿಸ್ನ?
ಹೇಳು, ನಿನಗೇನು ಬೇಕೆಂದು ಹೇಳು.
ಇನ್ನೊಂದು ಸರ್, ನಮ್ಗೆ ಇನ್ನೊಂದು ಕನ್ಫ್ಯೂಸ್ ಆಗ್ತಾ ಇದೆ, ನಿಮ್ಗೆ ಸರ್ ಅನ್ಬೇಕು ಮೇಡಮ್ ಅನ್ಬೇಕು ಗೊತ್ತಾಗ್ತಾ ಇಲ್ಲ. ಅದನ್ನೂ ಸ್ವಲ್ಪ ನಮ್ಗೆ ಇದು ಕನ್ಫ್ಯೂಸ್ ಆಗ್ತಾ ಇದೆ.
ಈ ಕಾಸ್ಟ್ಯೂಮಲ್ಲಿ ಇದ್ದಾಗ ಬೇಕಾದ್ರೆ ಮೇಡಮ್ ಅನ್ನಿ, ನಾನು ರಾಘವೇಂದ್ರ ಆಗಿದ್ದಾಗ ನೀವು ಏನು ಕರಿಬೇಕು ಅದನ್ನೇ ಕರೀರಿ. ಯಾಕಂತ ಹೇಳಿದ್ರೆ ನಾನು ಏನಕ್ಕೆ ಇಷ್ಟು ವರ್ಷ ಹೆಣ್ಣು ಪಾತ್ರ ಹಾಕ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಮನ್ನು ರಂಜಿಸೋಕಷ್ಟೇ. ಎಲ್ರಿಗೂ ನನ್ನಿಂದ ಒಂದು ಮನರಂಜನೆ ಸಿಗಬೇಕು, ಅದು ನಾನು ಕೊಡ್ತಾ ಇದ್ದೀನಿ. ನಾ ಎಲ್ಲಿ ತನಕ ಇರ್ತೀನೋ ಅಲ್ಲಿ ತನಕ ನಾನು ಎಲ್ರೂ ನಾನು ರಂಜಿಸ್ತಾ ಇರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು.
Thank you, thank you so much.
ಅಂದ್ರೆ ನನ್ನನ್ನು ನೋಡಲು ನಿಮ್ಮೆಲ್ಲರಿಗೂ ಅಷ್ಟೊಂದು ಆತುರವೇ?
ಹೌದು ಕಿಸ್ನ, ನಿನ್ನನ್ನು ನೋಡಬೇಕೆಂದು ಬರಗೆಟ್ಟು ಕೆರ ಹಿಡಿದು ನಿಂತೇನೆ. ಬೇಗ ಬಾ.
ಹಾಗಾದ್ರೆ ಒಂದು ಕೆಲಸ ಮಾಡು, ಕಣ್ಣು ಮುಚ್ಚಿಕೊಂಡು ನನ್ನ ಹೆಸರ ಮೇಲೆ 3 ಸಲ ಧ್ಯಾನ ಮಾಡು, ನಿನ್ನ ಪಕ್ಕದಲ್ಲೇ ಇರುತ್ತೆ.
ಏನ್ ಕೆಲ್ಸ? 3 ಬಾರಿ ಯಾಕೆ, 100 ಬಾರಿ ಧನಿಸುತ್ತೇನೆ. ಒಂದು ದಳದಲ್ಲಿ ಒಂದು ಕೃಷ್ಣ, ಎರಡು ದಳದಲ್ಲಿ ಬಂದ, ಎರಡು ದಳದಲ್ಲಿ ಬಂದ ಕೃಷ್ಣ, ಮೂರು ದಳದಲ್ಲಿ ಬಂದ, ಮೂರು ದಳದಲ್ಲಿ ಬಂದ ಕೃಷ್ಣ, ಇರ, ನಾಲ್ಕು ದಳದಲ್ಲಿ ಬಂದ, ನಾಲ್ಕು ದಳದಲ್ಲಿ ಇರ, ಐದು ದಳದಲ್ಲಿ ಬಂದ, ಹೋಗು ಹೋಗು ಹೋಗು, ಆರು ದಳ.
ಬಂದೆ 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 ಬಂದೆ. ಆಯ್ತು.
ಅಂತ್ಯ ಈ ಭೂಮಿನೇ ಅನ್ನೋದನ್ನ ಮಾತ್ರ ಮರಿಬೇಡ. ಈಗೇನೋ ನಿನ್ ಟೈಮ್ ಚೆನ್ನಾಗಿದೆ, ಪಟ ಮೇಲೆ ಹಾರಿದೆ. ಆದರೆ ಏರಿದ ಪಟ ಒಂದಿಲ್ಲ ಒಂದಿನ ಇಳಿಯಲೇಬೇಕು. ಆವಾಗ ಆ ತಾಯಿನೇ ನಿಮ್ಮ ಬುಡಕ್ಕೆ ಬೆಂಕಿ ಇಡ್ತಾರೆ ಅನ್ನೋದನ್ನ ಮಾತ್ರ ಮರಿಬೇಡಿ.
ಆ ಜಾತ್ರೆ ಈ ಜಾತ್ರೆ ಎಲ್ಲಾ ಜಾತ್ರೆ ಅಡ್ಡಾಡಿ ಬಂದೆ. ಹೌಸ್ನಾಗ ಮುಳುಗ್ಬಾರವ್ವ ಅಂದಿ. ಅವ್ರ ಮನೆ ಇವ್ರ ಮನೆ ಎಲ್ಲಾರ ಮನೆ ಹೌಸ್ನಾಗ ಮುಳುಗಿ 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 ತಣ್ಣಗೆ ಹಿಡ್ಸ್ಕೊಂಡು ನಿಂತೇನಿ. ಆಕೆಗೆ 8 ಎಮ್ಮಿಗೆ 16 ಕೋಣ ಕೊಟ್ಟಿ, ಒಂದೊಂದು ಕೆರಡೆ ನನಗೆ ಆಫರ್, 4 ಕೋಳಿ ಕೊಟ್ಟಿ, ನನಗೊಂದು ತತ್ಯಾರ ಕೊಟ್ಟೇನ. ಲೇ ನಿನ್ನ ನಾನು ಸುಮ್ಮನೆ ಬಿಡಂಗಿಲ್ಲ.
ಮೊದ್ಲು ನೀವ ಸುದ್ದಿರ್ಬೇಕಾಗಿತ್ರಿ.
ಏನಾಗೈತಿ?
ಏ ಮಾಡೋದೆಲ್ಲ ಮಾಡಿ ನಾವು ಹೊಡೆಕೊಂಡ್ರಿ ಏನು ಏನ್ ಮಾಡ್ಬೇಕು ಎಲ್ಲ ಮಾಡಿಟ್ರಲ್ಲ.
ನಾನೇನ್ ಮಾಡೇನಿ?
ಊಟ ಬಡದ್ನೆ, ಗುಂಡಿ ಹೊತ್ಕೊಂಡು ತಿರ್ಗಾಡಿದ್ನೆ. ಇಂಥ ನನ್ನ ಮಕ್ಕಳಿಗೆ ದೇವರು ದೇವರು ಅಂತ ಬೆನ್ನ ಹತ್ತಿದ್ರಿ ನೋಡ್ರಿ. ದೇವರು ಎಲ್ಲೂ ಇರಂಗಿಲ್ಲ.
ನಾಟಕದ ಒಂದು ಕಲಾವಿದರ ತಂಡದ ನಾನು ಭೇಟಿ ಮಾಡುವಂಥ ಒಂದು ಅವಕಾಶ ಸಿಕ್ಕತಿ. ಈ ಒಂದು ನಾಟಕದಲ್ಲಿ ಮುಖ್ಯ ಒಂದು ವಿಲನ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅವರ ಒಂದು ಕಲಾವಿದರನ್ನ ನಾನು ಭೇಟಿಯಾಗಿನಿ. ಅವರ ವೀಕ್ಷಕರಿಗೆ ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ನಾನು ಅವ್ರನ್ನ ಕೇಳ್ತಾ ಇದ್ದೇನೆ. ಒಂದೆರಡು ಮಾತು ಹೇಳ್ಬೇಕಂತೇಳಿ ನಾನು ನಿಮ್ಗೆ ಕೇಳ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಅನಿತಾ ಶೆಟ್ಟಿ ಹುಬ್ಳಿ ಅಂತ. ಇವು ನನ್ನ ತಮ್ಮ ರಾಜು ಕೊಪ್ಪಳ ಅಂತ. ನಾವಿಬ್ಬರು ಶ್ರೀ ತೋಂಟದಾರ್ಯ ನಾಟ್ಯ ಸಂಘ ಮಂಡಲಗೇರಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ಸಂಘ ತುಂಬ ಒಳ್ಳೆಯ ಸಂಘ, 30 ವರ್ಷಗಳ ಇತಿಹಾಸ ಸಂಘ ಇದು.
ಯಾವ ಕಾಲಕ್ಕೆ ಯಾಕೋ ರಾಮಣ್ಣ, ಇದೇ ಕಾಲದಲ್ಲಿ ಮಾಡಿ ಮುಗಿಸ್ಬಿಡ್ತೀನಿ. ಬೇಟ ದೀಪ ಹೋಗ್ತಿದ್ದಾಳೆ. ಏನಲೇ ನನಗೆಲ್ಲ ಹಂಗ ತೋರಿಸ್ತೀಯ? ಯಾಕ್ರು ಬೇಡ ಬೇಡ ಅಂದ್ರೆ ನನಗೇನ್ ತಗಲಾಕೊಂತೀರ ಬಂದು ನೀವು? ಬೇಟ ಮುದುಕರ ಕತೆ. ಮೈಸನ್ ಮಾಮ್ ಬಿಡೋದ್ ಬೇಡ, ಇಲ್ಲೇ ಹೋಗ್ತಿರ್ತಾಳ ಅವಳು. ಬಾ ಹಿಡಿಯೋಣ ಅವಳನ್ನ.
ಅಲ್ಲಿಂದ ಎಲ್ಲ ಕಲಾವಿದರು ಇಲ್ಲೇ ಇದ್ದೀವಿ, ಇಲ್ಲೇ ಕೆಲಸ ಮಾಡ್ತಾ ಇದ್ದೀವಿ. 6-7 ವರ್ಷದಿಂದ ನಾವು ಬಂದಿದ್ದಿಲ್ಲ badami banashankri ಜಾತ್ರೆಗೆ. ಈ ವರ್ಷ ಅಮ್ಮನವರು ನಮ್ಮನ್ನು ಕರೆಸ್ಕೊಂಡ್ರು, ಅವಕಾಶ ಕೊಟ್ಟರು. ಅದಕ್ಕೋಸ್ಕರ ನಾವಿಲ್ಲಿ ಬಂದ್ವಿ ಜಾತ್ರೆಗೆ. ಬಂದಿದ್ದಕ್ಕೂ ನಮ್ಮ ಕಲಾದೇವರುಗಳಾದ ನಮ್ಮ ಅಭಿಮಾನಿಗಳು, ಕಲಾ ಅಭಿಮಾನಿಗಳು ನಮ್ಮನ್ನು ಕೈ ಬಿಟ್ಟಿಲ್ಲ. ಅಮ್ಮನವರ ಆಶೀರ್ವಾದದಿಂದ ನಮ್ಮ ನಾಟಕ ಯಶಸ್ವಿಯಾಗಿ ಸಾಗ್ತಾ ಇದೆ. Hendti tuor ge ganda bar ge ಎಂಬ ನಾಟಕ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ.
ನಮ್ಮ ಮನೆ ನಾಯಿ ತಪ್ಪಿಸ್ಕೊಂಡು ಈ ಮನೆ ಬಂದ್ಬಿಟ್ಟಿದೆ. ಅದನ್ನ ಹುಡುಕಿ ಕರ್ಕೊಂಡು ಹೋದ್ರಾತು ಅಂತ ಬಂದೆ ಬ್ರದರ್.
ನಿಮ್ಮ ಮನೆಯ ನಾಯಿ ಅದು ನಮ್ಮ ಮನೆಯಲ್ಲಿ, ಇಲ್ಲಿ ಯಾವ ನಾಯಿನೂ ಬಂದಿಲ್ವಲ್ಲ?
ಬಂದಿದೆ ಬ್ರದರ್. ಎಲ್ಲತ್ತದ ನಮ್ಮ ಮನೆ ನಾಯಿ? ನಾಯಿ ನಾಯಿ ಕುರೆ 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 ಕುರೆ. ನಾ ಕರೆದ್ರೆ ನಾಯಿ ಬರಲ್ಲ ಅನ್ನತ್ತೆ. ಬೇಟ, ನೀನ್ ಆ ನಾಯಿನ ತುಂಬಾ ಪ್ರೀತಿಯಿಂದ ಜೋಪಾನ ಮಾಡಿದೀಯ.
ಹೌದು,
ನೀನ್ ಕರೆದ್ರೆ ಅದು ಬಂದೇ ಬರುತ್ತೆ.
ಏ ಖಂಡಿತ ಬರುತ್ತೆ ಮಾಮ್.
ಕರೆದು ಬಿಡು ಮಗನೇ, ಕರ್ಕೊಂಡು ಹೋಗೋಣ ನಮ್ಮನೆ ನಾಯಿನ.
Okay mom. Raju, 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 ಬೂಟಿಗೆ ಧೂಳು ಬಿದ್ದಿದೆ, ವರ್ಷ ಕಂದ.
ಚಂದ್ರು, ಇನ್ನೇನ್ ಮಾಡ್ತಾ ಇದೀಯ ನೀನು?
ತಪ್ಪು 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 ತಪ್ಪು. ಕೆಲಸ ಮಾಡೋರು ಕಂಡು ಮಾತಾಡಿಸ್ಬಾರ್ದು ಬ್ರದರ್. ಏನ್ ಮಾಡ್ತಾ ಇದ್ದೇನೆ? ಸಾಹುಕಾರ ಭೀಮಪ್ಪನವರ ಅಳಿಯ ನನ್ನ ಮಗನ ಬೂಟು ಪಾಲಿಶ್ ಮಾಡ್ತಾ ಇದ್ದಾನೆ. ಮಜಾ ಬಂತು, ಮಜಾ ಬಂತು, ಕಥೆಗೆ ಈಗ ಮಜಾ ಬಂತು. ಏನಲೇ, ಕೆಲಸ ಮುಗಿಸ್ಕೊಂಡು ಬೇಗ ಬಂದ್ಬಿಡು ಮಗನೇ ಅಂದ್ರೆ ಅಪ್ಪಪ್ಪಪ್ಪಪ್ಪಪ್ಪ ಕಣ್ಣಿ ಕಾಣಲಾರ್ದಷ್ಟು ಆಸ್ತಿ ಅಂತಸ್ತು ಸಿಕ್ತು ಅಂತ ಎಲ್ಲೇ ಉಳಿದಿದ್ದಾನೆ ಹಲ್ಕ ಬಟ್ಟಿ ಮಗ.
ಆ ಮಾಮ್, ಮಕ್ಕಳಲ್ಲಿ ಒಂದು ಹೆಣ್ಣು ಸುಖದ ಸುಪ್ಪತ್ತಿಗೆ ಸಿಕ್ಕದೆ ಅಂತ ಹಾಯಾಗಿ ಉಳಿದಿದ್ದಾನೆ ಬೋಳಿ ಮಗ.
ಎಲ್ಲ ಬಂದಂಥ ಪ್ರೇಕ್ಷಕರು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ನಮ್ಮ ನಾಟಕದ ಬಗ್ಗೆ ಒಳ್ಳೊಳ್ಳೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ದಯವಿಟ್ಟು ಸಾಧ್ಯ ಆದಷ್ಟು ಎಲ್ಲರೂ ಬಂದು ನೋಡಬೇಕು. ತುಂಬ ಚೆನ್ನಾಗಿದೆ ನಾಟಕ. ಆಮೇಲೆ ನೀವು ನಮ್ಮನ್ನು ಬಂದು ಮಾತಾಡಿಸೋದಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಜಾತ್ರೆಯೂ ತುಂಬ ಚೆನ್ನಾಗಾಗಿದೆ, ಸೂಪರಾಗಿ ಆಗಿದೆ. ನಮಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಿದಿಲ್ಲ, ನಿಜವಾಗ್ಲೂ ತುಂಬ ಸಂತೋಷವಾಗಿದೆ. Thank you, thank you so much. ನಿಮ್ಮೆಲ್ಲರ ಆಶೀರ್ವಾದ ಹಾರೈಕೆ ಹೀಗೆ ಇರಲಿ.
ಧನ್ಯವಾದಗಳು ಮೇಡಮ್.
ತನ್ನ ಕಣ್ಣಿಗೆ ಕಾಣಲಾರ್ದು ಸಹಿತ ತನ್ನ ಮಕ್ಕಳ ಕಣ್ಣಿಗೆ ಕಾಣಲಿ ಅಂತ ಅಂತ ತಂದಿನ ಯಾರೋ ಅರ್ಥನ ಮಾಡ್ಕೊಳ್ತಲ್ವ, ಯಾರೋ ಅರ್ಥನ ಮಾಡ್ಕೊಳ್ತಿಲ್ಲ. ತುತ್ತು ಕೊಟ್ಟ ತಾಯಿ ದೇವ್ರ ಅಕ್ಕಳ, ಕಷ್ಟಪಟ್ಟ ತಂದಿ ದ್ರೋಹಿಯಾಗಿ ಉಳಿತಾನೆ. ಅವರ ಇನ್ನು ಮುಂದಾದ್ರೂ ನಿಮ್ಮ ಅಪ್ಪರ ಮನಸ್ಸಿಗೆ ನೋವು ಆಗ್ಲಾರ್ದಾಗ ನಡ್ಕೊರಿ ತಾಯಿ, ನಡ್ಕೊರಿ. ನಾ ಇಷ್ಟೆಲ್ಲ ಮಾತಾಡಿದೆ ಅಂತ ನನ್ನ ಮ್ಯಾಗ ಏನಾರು ಸಿಟ್ಟು ಬಂದಿದ್ರೆ ದಯವಿಟ್ಟು ನನ್ನ ಅಪರಾಧನ ಕ್ಷಮಿಸ್ಬಿಡ್ರಿ. ಆದ್ರೆ ಅಪ್ಪರ ಮನಸ್ಸಿಗೆ ನೋವು ಕೊಡಬೇಡ್ರಿ ಅಂತ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಬೇಕಿದ್ರೆ ನಿಮ್ಮ ಕಾಲು ಹಿಡ್ಕೊ, ಅಪ್ಪರ ಮನಸ್ಸಿಗೆ ಮಾತ್ರ ನೋವು ಕೊಡಬೇಡ್ರಿ ತಾಯಿ, ನೋವು ಕೊಡಬೇಡ್ರಿ. ನಾನೇನು ಬರ್ತೀನಿ.
ಅವರನ್ನ ಈ ನಾಟಕದ ವಿವರಣೆಯನ್ನ ಅವ್ರ ಜೊತೆ ಕೇಳೋಣ, ಹಂಚ್ಕೊಳ್ಳೋಣ ಬನ್ನಿ. ಸರ್, ಒಂದೆರಡು ವೀಕ್ಷಕರ ಪರವಾಗಿ ಒಂದೆರಡು ಮಾತುಗಳನ್ನು ಹೇಳ್ರಿ.
ನಮಸ್ಕಾರ, ನನ್ನ ಹೆಸರು ಶಿವ ಮುಧೋಳ್ ಅಂತೇಳಿ. ನಾನು ಶ್ರೀ ಗುರು ತೋಂಟದಾರ್ಯ ನಾಟ್ಯ ಸಂಘ ಮಂಡಲಗಿರಿ ಕಂಪ್ನಿಯಲ್ಲಿ ಹಾಸ್ಯ ಪಾತ್ರ ಮಾಡ್ತಾಯಿದ್ದೀನಿ. ಜಾತ್ರೆಗೆ ಬಂದಿದ್ದೀವಿ. ಅದು ಅಲ್ಲದೆ ಈ ಸಲ ಹೊಸ ನಾಟಕ ತಂದಿದ್ದೀವಿ. ಆನಂದಾರ್ ಬೆಂಗಳೂರು ವಿರಚಿತ Hendti tuor ge ganda bar ge ಅನ್ನೋ ನಾಟಕ ತಂದಿದ್ದೀವಿ.
ಕೃಷ್ಣ, ಅಯ್ಯೋ ನನ್ನ ಮಗಳಿಗೆ ಮದುವೆ ಮಾಡ್ಕೊಳ್ರಿ.
ಓ, ಆದ್ರೆ ನಮ್ಮ ಕಂಡೀಷನ್ ಭಾಳ ಆಕ್ಕವು.
ಏನಾಗ್ತವೆ?
ಇನ್ನು ಮ್ಯಾಗಿಂದ ನೀವು ನನಗೆ ಬೈಬಾರ್ದು.
ಅಯ್ಯೋ ಮದುವೆ ಮಾಡ್ಕೊಳ್ರಿ.
ಇವ ಕೆಡುತ್ತೆ ಅಯ್ಯಸುದ್ದಿ. ನಾನು
ಅಲ್ಲೂ ಲೂನಾರ್ಸ್, ಇಲ್ಲೂ ಲೂನಾರ್ಸ್ ಅಂದ್ರ ನೀವು ನನ್ನ ಕೃಷ್ಣನ 19ನೇ ಅವತಾರ ಅಂತ ಆಯ್ತು.
ಕೆಲಸ ಪಾಸ್ ಆಗೈತೆ.
ಆಯ್, ಈ ಕೆರೆ ನಂಗೆ ಬೇಕು.
ಓಯ್ ಏಯ್ ಏಯ್, ತೊಗೊಂಡೋಗು.
ಏಯ್ ಏಯ್,
ಇನ್ ಮ್ಯಾಗಿಂದ ನೀವು ನನಗೆ ಬೈಬಾರ್ದು.
ಭಯಂಗಿಲ್ಲ, ಹೊಡೆಯಂಗಿಲ್ಲ.
ಇನ್ ಮ್ಯಾಗ ನಾನು ಹೊಡಿಬಾರ್ದು. ನಾ ಕುಂದ್ರ ಅಂದ್ರೆ ಕುಂದ್ರಬೇಕು, ನಿಂದ್ರ ಅಂದ್ರೆ ನಿಂದ್ರಬೇಕು, ಮುಖ ಅಂದ್ರೆ ಮುಕ್ಕೋಬೇಕು.
ಆಯ್ತು, ಮಕ್ಕೋತೀನಿ.
ಆ ಮಾತು ಹೇಳಕತ್ತೀನ.
ಹಾ, ಏನು
ಇನ್ನೊಂದು ವಿಷಯ, ಮೊದ್ಲ ಶಾಸ್ತ್ರಿ ಸವಾಸ ಬಿಡ್ಬೇಕು.
ಏನಂದ್ರೆ ಇಷ್ಟು ವರ್ಷ ನನ್ನ ಶಾಸ್ತ್ರೀಯ ಸ್ನೇಹವನ್ನು ನಿಮ್ಮ ಸಲುವಾಗಿ ಬಿಟ್ಟು ಬಿಡುವುದು ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಸಾಧ್ಯವಿಲ್ಲ. ಹಂಗಾದ್ರೆ ನಿಮ್ಮ ನಮ್ಮ ಮಗಳ ಮದುವೆ ಆಗಾಕ ನನಗೂ ಆಗುದಿಲ್ಲ.
ಏ ಬಿಟ್ಬಿಡ್ತೀನಿ ಹೇಳ್ರಿ.
ಹಾ, ಇನ್ ಮ್ಯಾಗ ಅವನ ಜೊತೆ ಮಾತಾಡಬಾರ್ದು, ಅವನು ನೋಡಬಾರ್ದು.
ಮಾತಾಡಲ್ಲ, ನೋಡಲ್ಲ.
ಇನ್ನೊಂದು ವಿಷಯ.
ಹೆಚ್ಚಿನ ರೀತಿಯಲ್ಲಿ ಜನಸಂಖ್ಯೆ ಬರ್ತಾ ಇದ್ದಾರೆ. ಅದು ಅಲ್ಲದೆ ಹೆಣ್ಣು ಮಕ್ಕಳು ಜಾಸ್ತಿ ಬರ್ತಾ ಇದ್ದಾರೆ. ಈ ನಾಟಕದಲ್ಲಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ maja bharat gichcha gilagili ಖ್ಯಾತಿಯಾಗಿರುವಂಥ ರಾಘವೇಂದ್ರ ಅಲಿಯಾಸ್ ರಾಗಿಣಿ ಅವರು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ದಯವಿಟ್ಟು ಕಂಪ್ನಿ ಹಾಗೂ ಕಲಾ ಕಂಪ್ನಿಯ ಬಗ್ಗೆ ಹೆಚ್ಚಿನ ರೀತಿಯಾಗಿ ಪ್ರಚಾರ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ. ನಾವೆಷ್ಟೇ ಪ್ರಚಾರ ಮಾಡಿದರೂ ನಿಮ್ಮ ಮುಂದೆ ಏನೂ ಅಲ್ಲ. ಅದೇನು ಅಂತಾರಲ್ಲ, ಶಂಖದಿಂದ ಬಂದ ಮೇಲೆ ತೀರ್ಥ ಅನ್ನೋ ಹಾಗೆ ನಿಮ್ಮ ಪ್ರಚಾರನೇ ನಮ್ಮ ಹೊಟ್ಟೆಗೆ ಅನ್ನವಾಗುತ್ತೆ. ನೀವು 4 ಜನ ಇದರಲ್ಲಿ ನಾಟಕದ ವಿಷಯ ಮಾತನಾಡಿದ್ರೆ ಅದು 4000 ಜನರ ಕಿವಿ ಮುಟ್ಟುತ್ತೆ. 30 ಮಂದಿ ಕಲಾವಿದರಿಗೆ ಅನ್ನ ಹಾಕಿದ ಪುಣ್ಯ ನಿಮಗೆ ತಟ್ಟುತ್ತೆ. ಅದರಂತೆ ಹೆಚ್ಚಿನ ರೀತಿಯಾಗಿ ಪ್ರಚಾರ ಮಾಡಿ. ಈ 7 ವರ್ಷದ ಹಿಂದೆ ಇದೇ ಬನಶಂಕರಿ ಜಾತ್ರೆಯಲ್ಲಿ ತಾಯಿ ಮಾಡಿದ ತಪ್ಪು ಅನ್ನೋ ನಾಟಕ ತಂದಿದ್ವಿ. ಅದು ತಮ್ಮೆಲ್ಲರ ಆಶೀರ್ವಾದದಿಂದ 101 ಪ್ರಯೋಗ ಕೂಡ ಆಗಿತ್ತು. ಅದರಂತೆ ಈಗ ಮತ್ತೆ 7 ವರ್ಷದ ನಂತರ ಮತ್ತೆ ಇದೇ ಮಂಡಲಗಿರಿ ಕಂಪ್ನಿಯಲ್ಲಿ ಮತ್ತೊಂದು ಹೊಚ್ಚ ಹೊಸ ನಾಟಕ ತಂದಿದ್ದೀವಿ. ಆನಂದಾರ್ ಬೆಂಗಳೂರು ವಿರಚಿತ Hendti tuor ge ganda bar ge ಅನ್ನೋ ನಾಟಕ ತಂದಿದ್ದೀವಿ. ಈ ನಾಟಕ ಕೂಡ ತಾವೆಲ್ಲರೂ ಕೂಡ ಯಶಸ್ವಿಯಾಗಿ ಗೊಳಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಈ ನಾಟಕದಲ್ಲಿ ಎಲ್ಲ ದೊಡ್ಡ ದೊಡ್ಡ ಕಲಾವಿದರೇ ಇದ್ದಾರೆ.
ಕಲಾವಿದರು.
ಅನಿತಾ ಶೆಟ್ಟಿ ಅಂತೇಳಿ ವಿಲನ್ ಪಾತ್ರದಲ್ಲಿದ್ದಾರೆ. ಇನ್ನು ಗೀತಾ ಬೆಂಗಳೂರು ಹೀರೋಣಿ ಪಾತ್ರದಲ್ಲಿ, ಇನ್ನು ಪಾಪು ಮುಧೋಳ್ ಅಂತೇಳಿ ಅವರು ಪೋಷಕ ಪಾತ್ರದಲ್ಲಿದ್ದಾರೆ. ಇನ್ನು ಹೊಸ ಪ್ರತಿಭೆ ರಾಜು ಕೊಪ್ಪಳ ಅಂಥೇಳಿ, ಮತ್ತೊಂದು ಹೊಸ ಪ್ರತಿಭೆ ಧನರಾಜ್ ಗದಗ್ ಅಂಥೇಳಿ, ಇನ್ನು ಹೊಸ ಹೊಸ ಪ್ರತಿಭೆಗಳಿದ್ದಾವೆ. ನಾವಂತೂ ನಿಮಗೆ ಹಳಬ್ರ ಶಿವ ಮುಧೋಳಾತು, ಆನಂದ ಬೆಂಗಳೂರಾತು, ಮತ್ತೊಬ್ಬರು ಹೊಸದಾಗಿದ್ದಾರೆ ಮಂಜುಳಾ ಮುಧೋಳ್ ಅಂತೇಳಿ, ಇನ್ನು ಹೊಸ ಹೊಸ ಕಲಾವಿದರಿದ್ದಾರೆ. ಒಳ್ಳೆ ರೀತಿಯಿಂದ ನಾಟಕ ಮೂಡಿ ಬರ್ತಾ ಇದೆ, ಜನಸಂಖ್ಯೆನೂ ಜಾಸ್ತಿ ಬರ್ತಾ ಇದೆ. ಇನ್ನೂ ಹೆಚ್ಚಿನ ರೀತಿಯಾಗಿ ಬಂದರೆ ಕಲಾವಿದರಿಗೆ ಒಂದು ಆಸರೆ. ಜೀವಂತ ಕಲೆಯನ್ನು ನಂಬಿರುವಂಥ ಈ ಜೀವಂತ ಕಲಾವಿದರನ್ನ ಉಳಿಸಿ ಬೆಳೆಸಿ ಹರಿಸಿ ಅಂತ ಕೇಳ್ಕೊತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರಂಗಭೂಮಿ. ಧನ್ಯವಾದ.
ಚೆನ್ನಾಗೈತ್ರಿ. ಹೆಣ್ಮಕ್ಳು ನೋಡ್ಬೇಕಾಗಿದ್ದ ಇದು.
ಈಗ ನೀವು maja bharat ಖ್ಯಾತ ರಾಘು ಅವ್ರು ಅದಾರ, ಅವ್ರು ನೋಡಿದ್ರಲ್ಲ, ಅವ್ರು ನಿಮ್ಗೆ ಅವ್ರ ಆಕ್ಟಿಂಗ್ ಹೆಂಗ ಅನಿಸ್ತಿ?
ಚೆನ್ನಾಗೈತಿ, ಚೆನ್ನಾಗಿ ಹೆಣ್ಮಕ್ಳದ್ದು ಒಂದು ಒಳ್ಳೆಯ ನಾಟಕ.
ಸ್ಟಾರ್ಟ್ ಮಾಡಿ ಯಜಮಾನ್ರ. ಈ ನಾಟಕ ನಿಮ್ಗೆ ಹೆಂಗೆ ಅನಿಸುತ್ತೆ? ಏನು ಇದ್ರೊಳಗೆ ನಿಮ್ಗೆ ಏನು ಇಷ್ಟ ಆಯ್ತು?
ಚಲೋ ಐತಿ ನಾಟಕ.
ಎಲ್ಲ ಓವರ್ ಆಲ್ ನಾಟಕ ಚಲೋ ಐತಿ.
ಇಷ್ಟ ಐತ್ರಿ.
ಅಜ್ಜಾರ ಹೇಳ್ರಿ ಅಜ್ಜಾರ ನೀವು.
ಸ್ಟೋರಿ ಇಷ್ಟ ಐತ್ರಿ. ಸ್ಟೋರಿ ನಾಟಕ ಚಲೋ ಐತ್ರಿ.
ಎಲ್ಲ ಥರ ಒಂದು ಹಾಸ್ಯ ಆಗಿರ್ಬೋದು, ಪ್ರತಿಯೊಂದು ಪಾತ್ರನೂ ನಿಮಗೆ ಇಷ್ಟ ಆಗಿವೆ ಅಂದಂಗೆ ಆಯ್ತು.
ಆಸೆ ಪ್ರತಿಯೊಂದು ಇದೈತ್ರಿ ಅದು.
ಓಕೆ, ಧನ್ಯವಾದ ಸರ್. ಈ ನಾಟಕ ನೋಡ್ರಿಲ್ಲ, ನಿಮ್ಗೆ ಏನು ಅನಿಸ್ತದೆ ನಾಟಕ?
ತುಂಬ ಒಳ್ಳೆಯ ಒಂದು ಸನ್ನಿವೇಶಗಳನ್ನು ಭಾಳ ವ್ಯಕ್ತಪಡಿಸಿದ್ದಾರೆ ರೀ.
ಇದ್ರಾಗ ಯಾವ್ಯಾವ ಥರ ಪಾತ್ರ ನಿಮಗೆ ಇಷ್ಟ ಆಗ್ಯಾವು?
ಹಾಸ್ಯ ಪಾತ್ರ ಒಳ್ಳೆ ರೀತಿ ಐತಿ, ಹೀರೋ ಪಾತ್ರ ಚಲೋ ಐತ್ರಿ, ವಿಲನ್ ಕ್ಯಾರೆಕ್ಟರ್ ಮಾತ್ರ ಭಾರಿ ಚಲೋ ಐತ್ರಿ.
ಒಂದು ವಿಶೇಷ ಅಂದ್ರೆ ಮಜಾ ಭಾರತೀಯ gichcha gilagili ಖ್ಯಾತಿಯ ರಾಘು ಅವರು ಬಂದು ಮಾಡ್ಯಾರ.
ಆ ರಾಘವ್ ಅವ್ರು ಬಂದಿದ್ದಂತೂ ಭಾಳ ಅದ ಹಾಗೆ ಭಾಳ ಪಾತ್ರ ಒಳ್ಳೇದ್ರಿ.
ಅವ್ರ ಪಾತ್ರ ನಿಮ್ಗೆ ಹೆಂಗೆ ಅನಿಸೈತಿ?
ಅವ್ರಲಿಂತ ಜನನೂ ಬರ್ತೈತ್ರಿ.
ಎಲ್ಲರೂ ನಾವು ಇಡೀ ದಿವಸ ಅವ್ರನ್ನ TV ಒಳಗೆ ನೋಡ್ತಿದ್ದೀವಿ ನೇರವಾಗಿ.
ಹಾಂ, ಅದು ನೇರವಾಗಿ ಬಂದಾರ ನಮ್ಗೆ ಭಾಳ ಖುಷಿ ಆಗ್ತೈತಿ. ನೇರವಾಗಿ ಬಂದಿದ್ದು ಮುನ್ನೂ ಭಾಳ ಖುಷಿ ಆಗ್ತೈತಿ. ಯಾಕೆ ಅವ್ರು ನೇರವಾಗಿ ನೋಡ್ಬೇಕಾದ್ರೆ ಬದಾಮಿಯಾಗ ಬನಶಂಕರಿ ಜಾತ್ರೆಯಾಗ ನೋಡ್ಬೇಕು.
ಧನ್ಯವಾದ.
ಯಾವುದೇ ಕಲಾವಿದರಾದರೂ ಅವು ಎಲ್ಲಿ ನೋಡೋಕೆ ಆಗೋದಿಲ್ಲ ಇಂಥ. ಯಾಕಂದ್ರೆ ನಾವು ಬಡತನದ ಬಂದಂಥ ರೈತರು, ಉತ್ತರ ಕರ್ನಾಟಕದ ರೈತರು, ಇಲ್ಲೆಲ್ಲ ರೈತಾಪಿ ಜನ ಅಲ್ಲ, ನಮ್ಗೆ ಹೋಗಿ ಸಿಟಿಯಾಗ ನೋಡೋಕೆ ಆಗಂಗಿಲ್ಲ.
ನಮ್ಮ ಉತ್ತರ ಕರ್ನಾಟಕದಾಗ ಕರೆಕ್ಟ್.
ನಮಗೆ ಬನಶಂಕರಿ ಜಾತ್ರೆ ಒಳಗನ ನೋಡ್ಬೇಕಾಗ್ತೈತಿ.
ಇದ ಜಾತ್ರೆ ಒಳಗೆ ತಾವೆಲ್ಲರೂ ದೇವಿ ದರ್ಶನಕ್ಕೆ ಬಂದಿರ್ತೀರಿ, ಹೀಗಾಗಿ ನಾಟಕವನ್ನು ತಾವು
ದೇವಿ ದರ್ಶನಕ್ಕೆ ಬಂದಾಗ ನೋಡ್ಲಿಕ್ಕೆ ನಮ್ಗೆ ಅವಕಾಶ ಸಿಗ್ತೈತಿ. Thank you.
ಚಲೋ ಐತ್ರಿ. ಯಾವ ಥರ ನಿಮ್ಗೆ ಹಾಸ್ಯ ಆಗಿರ್ಬೋದು, ಇಲ್ಲಿ ಒಂದು ಸ್ಟೋರಿ ಆಗಿರ್ಬೋದು, ಎಲ್ಲ ಅದ್ಭುತವಾಗಿ ಮೂಡಿ ಬಂದೈತಿ.
ಭಾಳ ಚೆನ್ನಾಗಿ.
ಸರ್ ನೀವು ಮಾತಾಡ್ತೀರಿ, ಹೇಳ್ರಿ.
ನಾಟಕ ಸೂಪರ್ ಐತಿ.
ಹಾಂ,
ಆಮೇಲೆ ರಾಘುವ್ರದ ಪಾರ್ಟು ಒಳ್ಳೇದೈತಿ.
maja bharat ಖ್ಯಾತಿ ರಾಘು ಅವ್ರು ನೋಡಿರಿ.
ಮಜಾ ಅದೇ ಸಂತೋಷ ಆಗೈತಿ ನಾಟಕ.
ಅವ್ರ ರಾಘು ಅವ್ರು ನೋಡಿದ ಕೂಡಲ ಅದ ಮಹಿಳೆ ಪಾತ್ರ ಕಾಣ್ತಾರೋ ಏನ ಪುರುಷ ಪಾತ್ರ ಕಾಣ್ತಾರೋ?
ಮಹಿಳೆ, ನಿತ್ಯ ಮಹಿಳೆ, ಪುರುಷ ಅನ್ನಂಗಿಲ್ಲ, ಮಹಿಳೆ.
ಮಹಿಳೆ ಪಾತ್ರ.
ಸರ್ ತಾವು ಮಾತಾಡ್ರಿ.
ಇಲ್ಲ, ನೋಡಿಲ್ರಿ, ಇನ್ನ ನೋಡ್ಬೇಕು ಈಗ ಬಂದಿದ್ದನ್ನ.
Okay okay.
Okay, Shivu Angadi ಅವರ badukina bhandara ಅನ್ನೋ ಒಂದು ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ ಮಾಡಿ. Thank you so much. ನಮಸ್ತೆ.